ಎಲ್ಲರಿಗೂ ನಮಸ್ಕಾರ. PRIYANKA YOGASHAALA ಈ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಾನು ಈ ದಿನ ನಿಮ್ಮ ಮನೆಯಲ್ಲಿರುವ ಅಥವಾ ನಮ್ಮ ಮನೆಯಲ್ಲಿರುವ ಹಿರಿಯರಿಗೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸೀನಿಯರ್ ಸಿಟಿಸನ್ ಅಥವಾ ಹಿರಿಯ ವಯಸ್ಕರಿಗೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಿಮ್ಮ ಮನೆಯಲ್ಲಿ ಕೂಡ ಯಾರಾದ್ರೂ ಹಿರಿಯರಿದ್ರೆ ನೀವು ಈ ವಿಡಿಯೋವನ್ನು ನೋಡಿ ಅವರಿಗೆ ಕಲಿಸಿಕೊಡ್ಬೋದು ಅಥವಾ ಅವರಿಗೆ ಮಾಡ್ಲಿಕ್ಕೆ ಒಂದು ಕೆಪಾಸಿಟಿ ಇದೆ ಅಂತ ಹೇಳಿ ಆದ್ರೆ ಈ ವಿಡಿಯೋವನ್ನು ಶೇರ್ ಮಾಡಿ. ಯಾವಾಗ್ಲೂ ಕೂತ್ಕೊಳ್ಳುವಾಗ ನಿಲ್ಲುವಾಗ ಎಲ್ಲ ಕೈಕಾಲು ನೋವು ಅಂತ ಹೇಳ್ತಾ ಇರ್ತಾರೆ. ಅಂತವರಿಗೋಸ್ಕರ ಇದು ಮೊಬಿಲಿಟಿ ಅಂತ ಹೇಳಿದ್ರೆ ನಮ್ಮ ಜಾಯಿಂಟ್ಸಿನ ಮೊಬಿಲಿಟಿ, ಮೂಳೆಗಳ ಒಂದು ಮೊಬಿಲಿಟಿ ಹೆಚ್ಚು ಮಾಡ್ತದೆ. ಹಾಗೆ ಬಾಡಿಯಲ್ಲಿ ಫ್ಲೆಕ್ಸಿಬಿಲಿಟಿಯನ್ನು ಕೂಡ ಹೆಚ್ಚು ಮಾಡ್ತದೆ. ಹಾಗಾಗಿ ನಾವೀಗ ಶುರು ಮಾಡೋಣ. ಮೊದಲಿಗೆ ನಾನು ಯಾವಾಗ್ಲೂ ಶುರು ಮಾಡುವಾಗ ಕುತ್ತಿಗೆ ಅಥವಾ ಶೋಲ್ಡರ್ ರೊಟೇಷನ್ ಇಂದಲೇ ಸ್ಟಾರ್ಟ್ ಮಾಡ್ತೇನೆ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಹೆಚ್ಚು ನಾವು ಮಾಡುವ ಎಕ್ಸಸೈಸಸ್ ಎಲ್ಲ ಇದು ಕುತ್ತಿಗೆ ಮತ್ತು ಶೋಲ್ಡರ್ ಅನ್ನೆಲ್ಲ ಇನ್ವಾಲ್ವ್ ಮಾಡ್ತದೆ. ಎಲ್ಲಿಯಾದ್ರೂ ನಾವು ಇದನ್ನು ವಾರ್ಮ್ ಅಪ್ ಮಾಡದೆ ಬೇರೆ ಎಕ್ಸಸೈಸ್ ಕಡೆ ಹೋದ್ರೆ ಹಿಡ್ಕೊಳ್ಳುವ ಚಾನ್ಸಸ್ ಹೆಚ್ಚಾಗಿರ್ತದೆ. ಹಾಗಾಗಿ ನಾವು ಯಾವಾಗ್ಲೂ ಶುರು ಮಾಡುವಾಗ ಕುತ್ತಿಗೆ ರೊಟೇಷನ್ ಅಥವಾ ಕುತ್ತಿಗೆ ಮೂಮೆಂಟ್, ಆಮೇಲೆ ಶೋಲ್ಡರ್ ಮೂಮೆಂಟ್ ಮಾಡಿ ನೆಕ್ಸ್ಟ್ ಒಂದು ವ್ಯಾಯಾಮವನ್ನು ಸ್ಟಾರ್ಟ್ ಮಾಡುವಂಥದ್ದು. ಓಕೆ, ಹಾಗಾದ್ರೆ ಈಗ ಸ್ಟಾರ್ಟ್ ಮಾಡೋಣ. ನೇರವಾಗಿ ಕುಳಿತುಕೊಳ್ಳಿ. ಕುತ್ತಿಗೆ ಮತ್ತು ಬೆನ್ನು ನೇರವಾಗಿರ್ಲಿ. ಎರಡೂ ಕಾಲುಗಳು ಪಾದಗಳು ನೆಲಕ್ಕೆ ತಾಗುವಂತೆ ಇರಬೇಕು. ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ, ಈಗ ನಾನು ಇದರಲ್ಲಿ ಕುತ್ಕೊಳ್ತೇನೆ. ನೀವು ಇಂಥ ಚೇರಲ್ಲಿ ಕುತ್ಕೊಳ್ಬಹುದು, ಅಥವಾ ನಿಮ್ಗೆ ಕೆಲವೊಮ್ಮೆ ಬ್ಯಾಕಿಗೆ ರೆಸ್ಟ್ ಬೇಕು ಅಂತ ಹೇಳಿ ಆದ್ರೆ ನೀವು ಇಂಥ ಚೇರಲ್ಲಿ ಕೂಡ ಆರಾಮವಾಗಿ ಕುಳಿತುಕೊಂಡು ಮಾಡ್ಬೋದು. ಈಗ ಮೊದಲಿಗೆ ನಾವು ಆ ಕುತ್ತಿಗೆ ಅಥವಾ ಬೆನ್ನನ್ನು ನೇರವಾಗಿ ಇಟ್ಕೊಳ್ತಾ ಇದ್ದೇನೆ. ಹಾಗೆ ಈಗ ಕುತ್ತಿಗೆಯನ್ನು ನಿಧಾನವಾಗಿ ಈ ಗಲ್ಲವನ್ನು ನಾನು ಈ ಚೆಸ್ಟ್ ಹತ್ರ ತಕೊಂತ ಹೋಗ್ತಾ ಇದ್ದೇನೆ. ಉಸಿರನ್ನು ತಕೊಳ್ಳಿ ಫಸ್ಟ್ಗೆ, ಇನ್ಹೇಲ್ ಮಾಡಿ ಎಕ್ಸೇಲ್ ಮಾಡ್ತಾ ಹಾಗೆ ಕುತ್ತಿಗೆಯನ್ನು, ಗಲ್ಲವನ್ನು ನಿಮ್ಮ ದೇಹದ ಚೆಸ್ಟ್ ಹತ್ರ ತಕೊಂಡೋಗಿ ಹಾಗೆ ಇನ್ಹೇಲ್, ಉಸಿರನ್ನು ತಗೊಳ್ತಾ ನೇರ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಗೆ, ಹಾಗೆ ಉಸಿರನ್ನು ತಗೊಳ್ತಾ ನೇರ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಗೆ, ಮತ್ತೊಮ್ಮೆ ಉಸಿರನ್ನು ತಗೊಳ್ತಾ ನೇರ ಮೇಲಕ್ಕೆ, ಹಾಗೆ ಉಸಿರನ್ನು ಬಿಡ್ತಾ ಕೆಳಗೆ. ಈಗ ನಾವು ಶೋಲ್ಡರ್ ರೊಟೇಷನ್ ಅನ್ನು ಮಾಡೋಣ. ಶೋಲ್ಡರಿಗೆ ಮೂಮೆಂಟ್ ಅನ್ನು ಕೊಡೋಣ. ಇನ್ಹೇಲ್ ಮಾಡ್ತಾ ಎರಡೂ ಶೋಲ್ಡರ್ ಅನ್ನು ನೇರ ಮೇಲಕ್ಕೆತ್ತಿ ಆದಷ್ಟು ಕಿವಿ ಹತ್ರ ಹೋಗ್ಬೇಕು. ಹಾಗೆ ಎಕ್ಸೇಲ್ ಮಾಡ್ತಾ ಕೆಳಗೆ, ಇನ್ಹೇಲ್ ಎಕ್ಸೇಲ್, ಉಸಿರನ್ನು ತಗೊಳ್ತಾ ಮೇಲಕ್ಕೆ, ಉಸಿರನ್ನು ಬಿಡ್ತಾ ಕೆಳಕ್ಕೆ ಮಾಡಿ, ಉಸಿರನ್ನು ತಗೊಳ್ತಾ ನೇರ ಮೇಲಕ್ಕೆ, ಹಾಗೆ ಉಸಿರನ್ನು ಬಿಡ್ತಾ ಕೆಳಕ್ಕೆ. ನೀವೀಗ ಚೇ ಇಂಥ ಚೇರಲ್ಲಿ ಕುತ್ಕೊಳ್ಳೋದಾದ್ರೆ ಹೀಗೆ ಕುತ್ಕೊಳ್ಬೋದು, ಅಥವಾ ನಿಮ್ಗೆ ಯಾವ್ದಾದ್ರು ಒಂದು ಈ ರೀತಿಯಲ್ಲಿ ಕುಳಿತುಕೊಳ್ಬೇಕಂತ ಹೇಳಿದ್ರೆ ಇಂಥ ಚೇರಲ್ಲಿ ಕೂಡ ಕುಳಿತುಕೊಂಡು ನೀವು ಮಾಡ್ಬೋದು. ನಿಮ್ಮ ಕಾಲಿನ ಫ್ಲೆಕ್ಸಿಬಿಲಿಟಿ ಒಳ್ಳೇದುಂಟು, ನಿಮ್ಗೆ ಈ ರೀತಿಯಲ್ಲಿ ಕುಳಿತುಕೊಳ್ಳಿಕ್ಕೆ ಸಾಧ್ಯ ಉಂಟು ಅಂತ ಹೇಳಿ ಆದ್ರೆ ನೀವು ಈ ರೀತಿಯಲ್ಲಿ ಕುಳಿತುಕೊಂಡು ಮಾಡೋದು ಒಳ್ಳೆಯದು. ಈಗ ನಾವು ನೆಕ್ಸ್ಟ್ ಎಕ್ಸಸೈಸ್ ಮಾಡೋಣ. ಇದಕ್ಕೆ ಎರಡೂ ಕಾಲನ್ನು ನಾವು ಸ್ವಲ್ಪ ಅಗಲವಾಗಿ ಇಟ್ಕೊಳ್ಬೇಕಾಗ್ತದೆ. ಹಾಗೆ ಎರಡೂ ಕೈಯನ್ನು ಈ ರೀತಿಯಲ್ಲಿ ಮುಷ್ಟಿ ಕಟ್ಟಿ, ಹಾಗೆ ಇನ್ಹೇಲ್ ಮಾಡ್ತಾ ಎದುರಿಗೆ, ಎಕ್ಸೇಲ್ ಮಾಡ್ತಾ ಹಿಂದಕ್ಕೆ. ಜಾಗ್ರತೆಯಲ್ಲಿ ಮಾಡಿ ಮಾಡುವಾಗ ಇನ್ಹೇಲ್ ಮಾಡ್ತಾ ಎದುರಿಗೆ, ಎಕ್ಸೇಲ್ ಮಾಡ್ತಾ ಹಿಂದಕ್ಕೆ. ಇದನ್ನು ಮಾಡುವಾಗ ನಮ್ಗೆ ಯಾವುದ್ರ ನೆನಪಾಗ್ತದೆ ಸ್ನೇಹಿತರೆ? ಮುಂಚಿನ ದಿನಗಳಲ್ಲಿ ಈ ಎಕ್ಸಸೈಸಸ್ ಅನ್ನೆಲ್ಲ ನಾವು ಹಿರಿಯರು ಮಾಡ್ತಾ ಇದ್ರು, ಆದ್ರೆ ಕೆಲಸದಲ್ಲೇ ಮಾಡ್ತಾ ಇದ್ರು. ಕೆಲಸ ಮಾಡ್ತಾ ಇರುವಾಗ ಇಂತಹ ಎಕ್ಸಸೈಸ್ಗಳು ಆಗ್ತಾ ಇತ್ತು ಆಗ. ಆದ್ರೆ ಈಗ ಮಿಕ್ಸರ್ ಗ್ರೈಂಡರ್ ಎಲ್ಲ ಬಂದಿರೋದ್ರಿಂದ ಇಂತಹ ಎಕ್ಸಸೈಸ್ ನೋಡ್ ಇಂತಹ ಒಂದು ಕೆಲಸ ಮಾಡ್ಲಿಕ್ಕೆ ನಮ್ಗೆ ಸಿಗೋದಿಲ್ಲ. ಹಾಗಾಗಿ ಈ ರೀತಿಯ ಮೂಮೆಂಟ್ ಮಾಡ್ಬೇಕಿದ್ರೆ ಈ ರೀತಿಯ ಒಂದು ಎಕ್ಸಸೈಸ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಈಗ ಹಾಗೆ ಎರಡು ಕೈಗಳನ್ನು ಲಾಕ್ ಮಾಡಿ ಹಾಗೆ ಇನ್ಹೇಲ್ ಮಾಡ್ತಾ ಎದುರಿಗೆ ತಕೊಂಡು ಹೋಗಿ, ಆದಷ್ಟು ಎದುರಿಗೆ, ಯಾರೋ ನಿಮ್ಮ ಎರಡು ಕೈಯನ್ನು ಎಳಿತಾ ಇರುವ ಹಾಗೆ ಆಗ್ಬೇಕು. ಹಾಗೆ ಎಕ್ಸೇಲ್ ಮಾಡ್ತಾ ನಿಮ್ಮ ಎದೆಯ ಮೇಲೆ ಇಟ್ಕೊಳ್ಳಿ. ಇನ್ಹೇಲ್, ಎಕ್ಸೇಲ್. ಉಸಿರನ್ನು ತಕೊಳ್ತಾ ಎರಡೂ ಕೈಗಳು ಎದುರಿಗೆ, ಉಸಿರನ್ನು ಬಿಡ್ತಾ ವಾಪಸ್. ಹಾಗೆ ಈಗ ಎರಡೂ ಕೈಗಳನ್ನು ಹಣೆಯ ನೇರಕ್ಕೆ, ಉಸಿರನ್ನು ತಕೊಳ್ತಾ ನೇರ ಮೇಲೆ, ಉಸಿರನ್ನು ಬಿಡ್ತಾ ಕೆಳಗೆ. ಹಾಗೆ ಉಸಿರನ್ನು ತಕೊಳ್ತಾ ನೇರ ಮೇಲಕ್ಕೆ. ಮತ್ತೊಮ್ಮೆ ಈಗ ನಾವು ಆ ಎಕ್ಸಸೈಸ್ ಅನ್ನು ಮೂರು ಬಾರಿ ಮಾಡಿದ್ದೇವೆ ಎದುರಿಗೆ. ಅದೇ ರೀತಿಯಲ್ಲಿ ಇದನ್ನು ಕೂಡ ನಾವು ಮೂರು ಬಾರಿಯಲ್ಲಿ ಮಾಡುವಂಥದ್ದು. ಈಗ ಹಾಗೆ ಎರಡೂ ಕೈಗಳನ್ನು ನೇರ ಮೇಲಕ್ಕೆ ತಕೊಂಡು ಹೋಗಿ, ಹಾಗೆ ವಾಪಸ್. ಈ ರೀತಿಯಲ್ಲಿ ನಾವು ನೇರ ಮೇಲಕ್ಕೆ ಕೈಯನ್ನು ತಕೊಂಡು ಹೋಗುವಾಗ ನಮ್ಮ ಕೈಗಳು, ತೋಳುಗಳು ಕಿವಿಗೆ ಟಚ್ ಆಗ್ತಾ ಇರಬೇಕು. ಆ ರೀತಿಯಲ್ಲಿ ನಾವು ಕೈಯನ್ನು ನೇರವಾಗಿ ಮೇಲಕ್ಕೆ ತಕೊಂಡು ಹೋಗುವಂಥದ್ದು. ಈಗ ಹಾಗೆ ನಿಮ್ಮ ಎಡ ಹಸ್ತದಿಂದ ಚೇರನ್ನು ಹಿಡ್ಕೊಳ್ಳಿ, ಬಲ ಕೈ ನೇರ ಮೇಲಕ್ಕೆ, ಹಾಗೆ ನಿಮ್ಮ ಎಡಕ್ಕೆ ಬೆಂಡಾಗಿ. ಈಗ ನಿಮ್ಗೆ ಇಲ್ಲಿ ಕುತ್ತಿಗೆ ನೋವಿಲ್ಲ, ಆರಾಮವಾಗಿದ್ದೀರಿ ಅಂತ ಹೇಳಿದ್ರೆ ಕುತ್ತಿಗೆಯನ್ನು ತಿರುಗಿಸಿ ನಿಮ್ಮ ಮೇಲಿನ ಹಸ್ತಿ ಹಸ್ತದ ಕೈದ ಕೈಯ ತೋಳನ್ನು ನೋಡುವಂಥದ್ದು. ಹಾಗೆ ವಾಪಸ್. ಈಗ ಹಾಗೆ ಇನ್ನೊಂದು ಕೈಯನ್ನು ನೇರ ಮೇಲಕ್ಕೆ ತಗೊಂಡು ಹೋಗಿ ಅಲ್ಲೇ ಬೆಂಡಾಗಿ ನಿಮ್ಮ ಬಲಕ್ಕೆ ಹಾಗೆ ಟರ್ನ್ ಮಾಡಿ ನೇರ ಮೇಲಕ್ಕೆ ನೋಡಿ ತೋಳನ್ನು, ಹಾಗೆ ವಾಪಸ್. ಇನ್ನೊಮ್ಮೆ ಇನ್ಹೇಲ್, ಎಕ್ಸೇಲ್, ಟರ್ನ್. ಈಗ ಕುತ್ತಿಗೆ ಭಾಗದಲ್ಲಿ ನೋವುಂಟು, ಅಲ್ಲಿ ಪ್ರಾಬ್ಲಮ್ ಉಂಟು ಅಂತ ಹೇಳಿ ಆದ್ರೆ ನೀವು ಕುತ್ತಿಗೆಯನ್ನು ಟರ್ನ್ ಮಾಡಲಿಕ್ಕೆ ಹೋಗಬೇಡಿ. ಹಾಗೆ ಇನ್ಹೇಲ್, ಹಾಗೆ ಎಕ್ಸೇಲ್.
ಈಗ ನಿಧಾನವಾಗಿ ಕುತ್ತಿಗೆಯನ್ನು ಟರ್ನ್ ಮಾಡಿ, ತೋಳನ್ನು ನೋಡಿ, ಹಾಗೆ ವಾಪಸ್. ಈಗ ಎರಡ ಕೈಯ ಎರಡೂ ಕೈಯನ್ನು ನಿಮ್ಮ ತೊಡೆ ಮೇಲೆ ಇಟ್ಕೊಂಡು ರಿಲ್ಯಾಕ್ಸ್ ಮಾಡಿ, ಕಣ್ಣನ್ನು ಮುಚ್ಚಿ ರಿಲ್ಯಾಕ್ಸ್ ಮಾಡಿ. ಈಗ ಹಾಗೆ ಎರಡೂ ಕೈಯನ್ನು ನೇರ ಮೇಲಕ್ಕೆ ತಗೊಂಡು ಹೋಗಿ, ಹಾಗೆ ನಿಧಾನವಾಗಿ ಎದುರಿಗೆ. ಇಷ್ಟಾದ್ರೆ ಇಷ್ಟೇ ಸಾಕು. ಈಗ ಕೆಳಗೆ ತನಕ ಹೋಗ್ಲಿಕ್ಕೆ ಆಗ್ತದೆ ಅಂತ ಹೇಳಿ ಆದ್ರೆ ನೀವು ಕೆಳಗೆ ತನಕ ಬೆಂಡಾಗ್ಬೋದು. ಆದ್ರೆ ಬೆನ್ನಿನ ಮೂಲದಿಂದ ಬೆಂಡಾಗ್ಬೇಕು. ಜಾಗ್ರತೆಯಲ್ಲಿ ಇದನ್ನು ಮಾಡಿ. ಯಾಕೆ ಅಂತ ಹೇಳಿದ್ರೆ ಚೇರ್ ಪ್ಲಾಸ್ಟಿಕ್ ಚೇರ್ ಆಗಿದ್ದಲ್ಲಿ ಚೇರ್ ಮೇಲೆ ಬರುವ ಚಾನ್ಸಸ್ ಉಂಟು, ನೀವು ಬೀಳುವ ಚಾನ್ಸಸ್ ಇರ್ತದೆ. ಹಾಗಾಗಿ ಇದನ್ನು ಕೇರ್ಫುಲ್ ಆಗಿ ಮಾಡಿ. ಹಾಗೆ ಇನ್ಹೇಲ್ ಮಾಡ್ತಾ ಎರಡೂ ಕೈಗಳು ನೇರ ಮೇಲಕ್ಕೆ ಉಸಿರನ್ನು ತಗೊಳ್ತಾ, ಉಸಿರ ಈಗ ಬಿಡ್ತಾ ನಿಧಾನವಾಗಿ ಎದುರಿಗೆ ಹೋಗಿ ಹಾಗೆ ನೆಲದ ಮೇಲಿಡಿ. ಉಸಿರನ್ನು ತಗೊಳ್ತಾ ನೇರ ಮೇಲಕ್ಕೆ ಕೈ, ಹಾಗೆ ಉಸಿರನ್ನು ಬಿಡ್ತಾ ನಿಧಾನವಾಗಿ ಎರಡೂ ಕೈಗಳು ನೆಲದ ಮೇಲಕ್ಕೆ. ಹಾಗೆ ಉಸಿರನ್ನು ತಗೊಳ್ತಾ ನೇರ ಮೇಲಕ್ಕೆ ವಾಪಸ್. ಈಗ ನಿಮ್ಮ ಬಲಕಾಲಿನ ಪಾದವನ್ನು ಎಡ ಮಂಡಿಯ ಅಥವಾ ಎಡ ತೊಡೆಯ ಮೇಲಿಟ್ಕೊಳ್ಳಿ. ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ಈಗ ನಿಮ್ಮ ಬಲ ಹಸ್ತದಿಂದ ಬಲ ಪಾದವನ್ನು ಇಟ್ಕೊಳ್ಳಿ, ಎಡ ಹಸ್ತದಿಂದ ಎಡ ಹಸ್ತವನ್ನು ಇಲ್ಲಿ ತೊಡೆಯ ಮೇಲೆ, ಎಡ ತೊಡೆಯ ಮೇಲೆ ಇಟ್ಕೊಂಡ್ರೆ ಸಾಕು. ಈಗ ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ಎದುರಿಗೆ ಬೆಂಡಾಗಿ ಎಷ್ಟು ಸಾಧ್ಯವ ಅಷ್ಟು. ಸಯಾಟಿಕ ಪೇನ್ ಇದ್ದವರು ಇದನ್ನು ದಿವಸ ಮಾಡೋದ್ರಿಂದ ಪೇನ್ ತುಂಬಾನೇ ಕಡಿಮೆ ಆಗ್ತದೆ. ಹಾಗೆ ಉಸಿರನ್ನು ತಗೊಳ್ತಾ ನೇರ ಮೇಲಕ್ಕೆ ಮತ್ತೊಮ್ಮೆ ಮಾಡೋಣ. ಬೆನ್ನನ್ನು ನೇರ ಮಾಡ್ಕೊಳ್ಳಿ, ಉಸಿರನ್ನು ತಗೊಳ್ತಾ ಬೆನ್ನನ್ನು ನೇರ ಮಾಡ್ಕೊಳ್ಳೋಣ. ಹಾಗೆ ಉಸಿರನ್ನು ಬಿಡ್ತಾ ಎದುರಿಗೆ ಎಷ್ಟು ಸಾಧ್ಯವ ಅಷ್ಟು ಮಾತ್ರ ಬೆಂಡಾಗಿ ಹಾಗೆ ವಾಪಸ್. ಈಗ ನೆಕ್ಸ್ಟ್ ಬಲ ಕಾಲನ್ನು ಎಡ ತೊಡೆಯ ಮೇಲೆ ಇಟ್ಕೊಳ್ಳೋಣ. ಈಗ ಎಡ ಹಸ್ತವನ್ನು ಈ ಬಲ ಪಾದವನ್ನು ಇಟ್ಕೊಳ್ಳಿ, ಎಡ ಹಸ್ತದಿಂದ ಬಲ ಹಸ್ತವನ್ನು ತೊಡೆಯ ಮೇಲೆ. ಹಾಗೆ ಉಸಿರನ್ನು ತಗೊಳ್ಳಿ, ಉಸಿರನ್ನು ಬಿಡ್ತಾ ಎದುರಿಗೆ ಬೆಂಡಾಗಿ ಎಷ್ಟು ಬೆಂಡಾಗ್ಲಿಕ್ಕೆ ಸಾಧ್ಯ ಉಂಟಾ ಅಷ್ಟು ಮಾತ್ರ ಬೆಂಡಾದ್ರೆ ಸಾಕು. ಉಸಿರನ್ನು ತಗೊಳ್ತಾ ವಾಪಸ್ ಎರಡು ಕಾಲನ್ನು ನಾವು ನೆಲದಲ್ಲಿಟ್ಕೊಳ್ಳೋಣ. ಸ್ವಸ್ಥ ವಿಶ್ರಾಂತಿ, ಕಣ್ಣನ್ನು ಮುಚ್ಚಿ. ಸ್ನೇಹಿತರೆ, ನಾವೀಗ ಒಂದು ಪ್ರಾಣಾಯಾಮ, ಅನುಲೋಮ ವಿಲೋಮ ಪ್ರಾಣಾಯಾಮ, ಇದನ್ನು ಅಭ್ಯಾಸ ಮಾಡೋಣ. ಇದನ್ನು ಹೇಗೆ ಅಭ್ಯಾಸ ಮಾಡೋದು? ನಾವು ಮೊದಲಿಗೆ ಯಾವುದೇ ಒಂದು ಪ್ರಾಣಾಯಾಮ ಮಾಡಬೇಕಾದ್ರೆ ಆದಷ್ಟು ನಾನು ಪ್ರತಿ ಸಲ ಹೇಳ್ತೇನೆ, ಕುತ್ತಿಗೆ ಮತ್ತು ಬೆನ್ನನ್ನು ನೇರವಾಗಿ ಇಟ್ಕೊಳ್ಳಿ ಅಂತ. ನಾವು ಈ ರೀತಿಯಲ್ಲಿ ಕುಳಿತುಕೊಂಡು ಪ್ರಾಣಾಯಾಮ ಮಾಡುವಂಥದ್ದು ತಪ್ಪು. ಈ ಬೆನ್ನು ಆ ನಾವು ಚೇರಲ್ಲೇ ಕುಳಿತುಕೊಂಡಿದ್ದೇವೆ ಕರೆಕ್ಟ್, ಆದ್ರೆ ಕೂಡ ಬೆನ್ನು ಕುತ್ತಿಗೆಯನ್ನು ನಾವು ನೇರವಾಗಿ ಇಟ್ಕೊಂಡು ಮಾಡೋಣ. ಇದನ್ನು ಮಾಡ್ಲಿಕ್ಕೋಸ್ಕರ ಈಗ ನಮ್ಮ ಎಡಹಸ್ತವನ್ನು ನಾವು ಚಿನ್ಮುದ್ರೆಯಲ್ಲಿ ಇಟ್ಕೊಳ್ಬೇಕು. ಚಿನ್ಮುದ್ರೆ ಅಂತ ಹೇಳಿದ್ರೆ ನಿಮ್ಮ ತೋರುಬೆರಳು ಮತ್ತು ಹೆಬ್ಬೆರಳನ್ನು ಜಾಯಿನ್ ಮಾಡ್ಕೊಳ್ಳುವಂಥದ್ದು. ಬಲಹಸ್ತವನ್ನು ನಾವು ನಾಸಿಕ ಮುದ್ರೆಯಲ್ಲಿ ಇಟ್ಕೊಳ್ಬೇಕು. ನಾಸಿಕ ಮುದ್ರೆ ಅಂತ ಹೇಳಿದ್ರೆ ನೀವು ತೋರು ಬೆರಳು ಮತ್ತು ಈ ಮಧ್ಯದ ಬೆರಳನ್ನು ಫೋಲ್ಡ್ ಮಾಡಿ ಉಳಿದ ಬೆರಳು ನೇರವಾಗಿರ್ಲಿ. ಈಗ ಎಡಹಸ್ತ ಚಿನ್ಮುದ್ರೆ, ಬಲಹಸ್ತ ನಾಸಿಕ ಮುದ್ರೆ. ಈಗ ನಾವು ಈ ಪ್ರಾಣಾಯಾಮ ಅನುಲೋಮ ವಿಲೋಮ ಪ್ರಾಣಾಯಾಮವನ್ನು ಶುರು ಮಾಡೋಣ. ಇದು ಮಾಡುವಾಗ ನಾವು ಎಡದಿಂದ ಎಡದಿಂದ ನಾವು ಉಸಿರನ್ನು ತಕೊಳ್ತೇವೆ, ಹಾಗೆ ಬಲದಿಂದ ಉಸಿರನ್ನು ಹೊರ ಹಾಕ್ತೇವೆ, ಹಾಗೆ ಬಲದಿಂದ ಉಸಿರನ್ನು ತಕೊಳ್ತೇವೆ, ಎಡದಿಂದ ಉಸಿರನ್ನು ಹೊರ ಹಾಕ್ತೇವೆ. ಸೊ ಇದನ್ನು ಒಂದು ರೌಂಡ್ ಅಂತ ಹೇಳ್ತೇವೆ. ಈ ರೀತಿಯಾಗಿ ನಾವು ಒಂದು ಕನಿಷ್ಠ ಒಂದು ಐದು ರೌಂಡ್ ಇಂದ ಸ್ಟಾರ್ಟ್ ಮಾಡಿ ಮತ್ತೆ ಹೆಚ್ಚು ಮಾಡ್ತಾ ಹೋಗುವಂಥದ್ದು. ಶುರು ಮಾಡೋಣ. ಇನ್ಹೇಲ್ ಫ್ರಮ್ ಲೆಫ್ಟ್ ಅಂತ ಹೇಳಿದ್ರೆ ಎಡದಿಂದ ಉಸಿರನ್ನು ಒಳಗೆ ತಕೊಳ್ಳಿ, ಎಡ ಮುಚ್ಚಿ ಬಲದಿಂದ ಉಸಿರನ್ನು ಹೊರಹಾಕಿ, ಹಾಗೆ ಬಲದಿಂದ ಉಸಿರನ್ನು ಒಳಗೆ ತಕೊಳ್ಳಿ, ಬಲ ಮುಚ್ಚಿ ಎಡದಿಂದ ಉಸಿರನ್ನು ಹೊರಹಾಕಿ. ಇನ್ಹೇಲ್ ಫ್ರಮ್ ಲೆಫ್ಟ್, ರೈಟ್ ಇಂದ ಎಕ್ಸೇಲ್ ಮಾಡಿ, ಹಾಗೆ ರೈಟ್ ಇಂದ ಇನ್ಹೇಲ್ ಮಾಡಿ, ಲೆಫ್ಟ್ ಇಂದ ಎಕ್ಸೇಲ್ ಕಂಟಿನ್ಯೂ ಮಾಡಿ. ಸ್ನೇಹಿತರೆ, ನಾವು ನಿಲ್ಲಿಸುವಾಗ ಎಡದಿಂದ ಉಸಿರನ್ನು ಬಿಟ್ಟೆ ನಿಲ್ಲಿಸಬೇಕು. ಈಗ ಎರಡು ಕೈಯನ್ನು ಚಿನ್ಮುದ್ರೆಯಲ್ಲಿರಿಸಿ ಹಾಗೂ ತೊಡೆಯ ಮೇಲೆ ಇಟ್ಕೊಳ್ಳಿ. ಕಣ್ಣನ್ನು ಮುಚ್ಚಿ ನಾವೀ ದಿನ ಮಾಡಿದ ಯೋಗಾಭ್ಯಾಸ ಸೂಕ್ಷ್ಮ ವ್ಯಾಯಾಮದಲ್ಲಿ ದೇಹದ ಯಾವುದೆಲ್ಲ ಭಾಗಕ್ಕೆ ಸ್ಟ್ರೆಚ್ ಆಯಿತು ಅಂತ ಮನಸ್ಸಿನಲ್ಲೇ ಗಮನಿಸೋಣ. ಕೇವಲ ಉಸಿರಾಟವನ್ನೇ ಗಮನಿಸ್ತಾ ಇರಿ. ಮನಸ್ಸಿನಲ್ಲಿ ಅನೇಕ ಆಲೋಚನೆಗಳು ಬರ್ತಾ ಇರ್ಬೋದು, ಅದನ್ನೆಲ್ಲ ಇಗ್ನೋರ್ ಮಾಡಿ. ಮನಸ್ಸು ಚಂಚಲವಾಗ್ತಾ ಇರ್ಬೋದು. ನಮ್ಮ ಮನಸ್ಸನ್ನು ಪುನಃ ನಾವು ಉಸಿರಾಟದ ಕಡೆ ತಗೊಂಡು ಬರೋಣ.
ನೀವು ನಿಮ್ಮ ದೇಹದ ಯಾವ ಭಾಗದಲ್ಲಿ ಉಸಿರಾಟವನ್ನು ಗಮನಿಸ್ತಾ ಇದ್ದೀರಿ? ಹೊಟ್ಟೆಯ ಭಾಗದಲ್ಲಿರ್ಬೋದು, ಎದೆಯ ಭಾಗದಲ್ಲಿರ್ಬೋದು, ಮೂಗಿನ ಭಾಗದಲ್ಲಿರ್ಬೋದು. ಅಲ್ಲೇ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ. ದೀರ್ಘವಾಗಿ ಒಮ್ಮೆ ಉಸಿರನ್ನು ತಕೊಳ್ಳಿ. ಉಸಿರನ್ನು ಬಿಡ್ತಾ ಓಂಕಾರ. ಮನಸ್ಸು ಶಾಂತವಾಗ್ತಾ ಇದೆ, ಗಮನಿಸಿ. ಎರಡು ಹಸ್ತವನ್ನು ಉಜ್ಜಿ ಕಣ್ಣಿಗೆ ಶಾಖವನ್ನು ಕೊಡಿ. ಇಂತಹ ಯೋಗ ಹಾಗೂ ಪ್ರಾಣಾಯಾಮದ ವಿಡಿಯೋಗೋಸ್ಕರ PRIYANKA YOGASHAALA ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇಂದಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಲಿಕ್ಕೆ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಗೆ ಒಟ್ಟಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.